ಇವತ್ತು ಕರ್ನಾಟಕ ರಾಜ್ಯ ಜಿಲ್ಲಾ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸುವುದೇನೆಂದರೆ ಕಲಬುರಗಿ ಮಹಾನಗರದಲ್ಲಿ ಹೃದಯ ಭಾಗ ಆದಂಥ ಸೂಪರ್ ಮಾರ್ಕೆಟ್ ಇದೆ ಸೂಪರ್ ಮಾರ್ಕೆಟ್ನಲ್ಲಿ ಬೀದಿ ಬದಿ ಮೇಲೆ ಕುಂತು ವ್ಯಾಪಾರ ಮಾಡೋದಂಥ ಎರಡು ನೂರು ಎರಡು ಮುನ್ನೂರು ಜನ ಸಿರಿಫ್ ಮಾರ್ಕೆಟ್ನಲ್ಲಿದ್ದಾರೆ ಇಡೀ ಗುಲ್ಬರ್ಗ ಇದ್ದರೂ ಅತಿ ಹತ್ತಿರನು ಹನ್ನೆರಡು ಸಾವಿರ ಬೀದ್ ವ್ಯಾಪಾರಿಗಳು ಹೃದಯ ಭಾಗದಂಥ ಗುಲ್ಬರ್ಗದಲ್ಲಿ ಎರಡುನೂರು ಹಿಡಿದು ಮುನ್ನೂರು ವ್ಯಾಪಾರಸ್ಥರು ಅದರಲ್ಲಿ ಹಣ್ಣು ಹಂಪಲು ಮಾಡೋರು ತರಕಾರಿ ವ್ಯಾಪಾರಸ್ಥರು ಸ್ಟೇಷನರಿ ಬಟ್ಟೆ ವ್ಯಾಪಾರ ಮಾಡೋದು ವಿವಿಧ ವಸ್ತುಗಳು ವ್ಯಾಪಾರಸ್ಥರು ಇದ್ದಾರೆ ಅಂದರೆ ಸರ್ಕಾರ ನಿಯಮಾವಳಿ ಪ್ರಕಾರ ಅವರಿಗೆ ನಿಗದಿ ನಿಗದಿಪಡಿಸಿದ ಸ್ಥಳವನ್ನು ಸೂಪರ್ ಮಾರ್ಕೆಟ್ ಚೌಪಟ್ಟಿ ಹಳಿ ಇದೆ ಅಲ್ಲಿ ಹಳ್ಳಿ ಜೈಲಿನಲ್ಲಿ ಡಾಕ್ಟರ್ ಶರಣ ಪ್ರಕಾಶ್ ಅವ್ರ ಉಸ್ತುವಾರಿ ಮಂತ್ರಿ ಇದ್ದಾಗ ಅವರಿಗೆ ಅಲ್ಲಿ ಗುರುತಿಸಾ ಅಲ್ಲಿನ ಜಿಲ್ಲಾಧಿಕಾರಿ ಇಲ್ಲಿನ ಮಹಾನಗರ ಪಾಲಿಕೆ ಐಕ್ತೂರು ಕೂಡಿ ಶಿಸ್ತಾಗಿ ಇಲ್ಲಿ ಟ್ಯಾಪರ್ ಮಾಡಿರಿ ಅಂತ ಮಾಡಿದಕ್ಕೆ ಅಷ್ಟೇ ಕೈ ಬಿಟ್ಟಿದ್ದಾರೆ ಅಲ್ಲಿಂದ ಸ್ವಚ್ಛಾಲಯ ನೀರಿನ ವ್ಯವಸ್ಥೆ ವಿದ್ಯುತ್ತು ಕಂಪ್ಲೀಟ್ ಮಾಡಿ ಮತ್ತು ಮಾಡೋ ಕೆಲಸ ಸಂಪೂರ್ಣ ಮಾಡಿಲ್ಲ ಅವರು ಕಾಟಾಚಾರಕ್ಕೆ ಸ್ಥಳ ತೋರಿಸಿದ್ದಾರೆ ಜುನಲ್ ಮಾಡ್ತೀನಿ ಅಂತ ಇನ್ನೋರಿಗೆ ಮಾಡಿಲ್ಲ ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿಂದು ವರ್ಗಾಯಿಸಿಕ ಈ ಸ್ಥಳದಲ್ಲಿ ತರೋದಾಗಿಲ್ಲ ಟ್ರಾಫಿಕ್ ಸಂಚಾರಿದವರು ಮಹಾನಗರ ಪಾಲಿಕೆ ಆಯುಕ್ತರು ಆಲಿ ಕಮಿಷನರ್ ಜಿಲ್ಲಾ ಆಡಳಿತ ಅಲ್ಲಿ ಅವರಿಗೆಲ್ಲ ವ್ಯಾಪಾರಸ್ಥರಿಗೆ ಚಪ್ಪಲ್ ಆಯಿತು ಭಾಂಡಿ ಬಜಾರ್ ಕಿರಣ ಬಜಾರ್ ಜನತಾ ಬಜಾರ್ ಸಿಟಿ ಬಸ್ ಸ್ಟ್ಯಾಂಡ್ ಏನು ಲಕ್ಷಾಂತರ ಜನ ಈ ವಸ್ತುಗಳು ಖರೀದಿ ಮಾಡ್ಲಕ್ಕೆ ಬಜಾರಕ್ಕೆ ಬರ್ತಾರ ಅವ್ರಿಗೆ ಅನುಕೂಲ ಆಗಬೇಕು ನೆಮ್ಮದಿಲಿಂದ ಅವ್ರ ವಸ್ತು ಖರೀದಿ ಮಾಡ್ಕೊಂಡು ಹೋಗಬೇಕು ಕಾನೂನು ಚೌಕಟ್ಟದಲ್ಲಿ ಅಧಿಕಾರಿಗಳ ಹೆಸರು ಒಳ್ಳೇದಾಗಬೇಕು ಕಾನೂನು ಗೆಲ್ಲೇಲೆರು ಕೂಡ ಮಾಡ್ತಾ ಇಲ್ಲ ಅವರು ನಾನು ಸದಸ್ಯ ಇದ್ದೀನಿ ಟಿ ವಿ ಸಿ ಕಮಿಟಿ ಮೆಂಬರ್ ಪಟ್ಟಣ ಮಾರಾಟ ವ್ಯಾಪಾರ ಸಂಘದ್ದು ಅದ್ರ ಕಮಿಟಿನೇ ಅದ ಇವರು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಆರು ತಿಂಗಳಿಗೆ ಯಾವಾಗ ವರ್ಷ ಮನ ಬಂದಾಗ ಒಂದು ಮೀಟಿಂಗ್ ತೋತಾರೆ ಮೀಟಿಂಗ್ ತಿಂದ ಮೀಟಿಂಗ್ದಾಗ ಏನು ನಿರ್ಣಯ ಆದಂತೂ ನಡೆಯಲ್ಲ ಅವರು ಮಾಡೋಣ ಜೂನಲ್ಲಿ ಒಂಥರ ಅಭಿವೃದ್ಧಿ ಮಾಡಲ್ಲ ಅಲ್ಲೇ ತಳ ಅಂಥದ್ದು ಹೇಳೋರು ಹಾಗೆ ಹೋಗೋರು ಅಭಿವೃದ್ಧಿ ಆಗೋದೆ ಯಾವಾಗ ಈಗ ದಸರೆ ಹೊಂಟದ ದೀಪಾವಳಿ ಹಬ್ಬ ಹೊಂಟದ ಲಕ್ಷಾಂತರ ಜನ ಬರ್ತದೆ ಮಾರ್ಕೆಟಿಗೆ ಮಾರ್ಕೆಟ್ ಕ್ಲೀನ್ ಇರಬೇಕು ಸ್ವಚ್ಛತೆ ಇರಬೇಕು ಶಿಸ್ತು ಇರಬೇಕು ಫುಟ್ಪಾತ್ ಮಾಡ್ಯರು ಫುಟ್ಪಾತ್ ಮೇಲೆ ಜನಗಳು ನಡೆಯೋದಂತೆ ಅವರೇ ಇರಬೇಕು ವ್ಯಾಪಾರಸ್ಥರು ಇರಬಾರ್ದು ನಮ್ಮ ವ್ಯಾಪಾರ ಅಂತ ನಾನು ಹೇಳ್ತಾ ಇಲ್ಲ ವ್ಯಾಪಾರಿಗೆ ನಿಗದಿಪಡಿಸ್ತೀನಿ ಸ್ಥಳದಲ್ಲಿ ಎಲ್ಲ ವ್ಯವಸ್ಥೆ ಶಿಸ್ತು ಮಾಡಿಕೊಡ್ರಿ ಸಂಚಾರಿ ಟ್ರಾಫಿಕ್ ಹೆಚ್ಚಾಗ್ಯದ ಅದರಲ್ಲಿ ಏನಲ್ಲ ಪ್ಯಾಕೆಟ್ ಪ್ಲೇಯರ್ಗಳು ಮೊಬೈಲ್ ಆಗೋದು ಫಿಟ್ ಪ್ಯಾಕೆಟ್ ಆಗೋದು ರಾಬಡಿ ಆಗೋದು ಕೆಲವು ಎಕ್ಸಿಡೆಂಟ್ ಆಗೋದು ಭಾಳಷ್ಟು ಅನಾಹುತ ಆಗ್ತಾವೆ ಅನಾಹುತ ಕಾರಣೀಭೂತರು ಯಾರು ಈ ಕಮಿಷನರ್ ಪೊಲೀಸರು ಮತ್ತು ತಪ್ಪಂದ್ರೆ ಮಹಾನಗರ ಪಾಲಿಕೆ ಆಯುಕ್ತರು ಜಿಲ್ಲಾ ಆಡಳಿತ ಅದಕ್ಕೆ ನಿಗಾವಹಿಸಿ ತಳಮಟ್ಟ ಅಧಿಕಾರಿಗೆ ಗೈಡ್ಲೈನ್ ಕೊಡಬೇಕು ಶಿಸ್ತು ಮಾಡಬೇಕು ಶಿಸ್ತಾಗಿ ಅನುಕೂಲ ಮಾಡಬೇಕು ಕಾನೂನು ಚೌಕಟ್ಟಿನಲ್ಲಿ ಮತ್ತು ಏಳು ಜೂನಲ್ಲಂತೂ ಗುಲ್ಬರ್ಗದಾಗ ಡಿಕ್ಲೇರ್ ಮಾಡ್ಯಾರ ಶ್ರೀಕಾಂತ್ ಮನೆ ಆಯುಕ್ತರು ಇದ್ದಾಗ ಬೆಂಗಳೂರು ನೋಡಿದವರು ಮೀಟಿಂಗ್ ಮಾಡಿದವರು ಅದು ಗೈಡ್ಲೈನ್ ಹದಿನಾಲ್ಕು ಹದಿನೈದು ಬಂದದ್ದು ರಾಜ್ಯದಾಗ ಬಂದ್ರಗ ಈ ವರ್ಷ ಆಯ್ತು ಈಗ ಹತ್ತು ಒಂಬತ್ತು ವರ್ಷ ಆಯ್ತು ಇನ್ನವರೆಗೆ ಒಂದು ಜನರಲ್ ಗುಲ್ಬರ್ಗನಾಗಿ ಇಲ್ಲ ಕಣ್ಣಿ ಮಾರ್ಕೆಟ್ ಮಾಡ್ಲಾತರ ಅದು ಕೇರ್ ಮಾರ್ಕೆಟ್ ಇದೆ ದೊಡ್ಡ ವ್ಯಾಪಾರಸ್ಥರು ತರಕಾರಿ ಮಾಡೋರು ಇದು ಬೀದಿ ಮೇಲೆ ಕುಂತು ಮಾಡೋರಿಗೆ ಯಾವುದೂ ಆಸರೆ ಸೌಲಭ್ಯ ಇಲ್ಲ ಅವರು ಜನ ಸೇವೆ ಮಾಡ್ತಾರೆ ಬಿಸಿಲು ಮಳೆ ಗಾಳಿ ಇಲ್ಲದೆ ಇದ್ರಿಗೂ ತೊಂದರೆ ಕೊಟ್ಟು ಜನ ಸೇವೆ ಮಾಡ್ತಾರೆ ಅವ್ರಿಗೆ ಇನ್ನೊರೆಗೆ ಬೀದಿ ಪಾಲನೆ ಮಾಡಿದ್ರೆ ಮಹಾನಗರ ಪಾಲಿಕೆಲಿ ಬೀದಿ ವ್ಯಾಪಾರಿಗೂ ವಂಚಿತರಾಗ್ಯಾರ ಸಂಪೂರ್ಣ ವಂಚಿತರಾಗ್ಯಾರ ದಯವಿಟ್ಟು ಏನದ ನಾವು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತಾ ಇದ್ದೀವಿ ವಿನೂತನ ಹೋರಾಟವನ್ನು ಒಂದು ಮಂಡೆ ಸೋಮವಾರ ದಿವಸ ನಾವು ಹನ್ನೊಂದುವರೆಗೆ ಇಟ್ಕೊಂಡಿದ್ದೆವು ವಿನೂತನ ಓಟ ಓಟ ಹೋರಾಟ ಅಂದ್ರೆ ಅದು ಗೋಟಿ ಆಟ ಆಡ್ತಾ ಇದ್ದಾರೆ ಯಾರು ಅಧಿಕಾರಿಗಳು ಸಂಬಂಧಪಟ್ಟ ಎಮ್ ಎಲ್ ಎಗಳು ಇದಕ್ಕೆ ವಹಿಸ್ತಾ ಇಲ್ಲ ಅನಾಹುತ ಅದೇಗೆ ಬರೋರು ಈ ಇದು ಆಗಿದೆ ಅಂತ ಮತ್ತು ಅದಕ್ಕಿಂತ ಆಗಿ ಅದಕ್ಕೆ ಶಿಸ್ತು ಮಾಡಿ ಸಾರ್ವಜನಿಕ ಅನುಕೂಲ ಕೊಡಬೇಕು ಸಂಘಗೂ ಒಂದು ಮರ್ಯಾದೆ ಕೊಡಬೇಕು ಕಾನೂನು ಚೌಕಟ್ಟಿನಲ್ಲಿ ಶಿಸ್ತು ಆಗಬೇಕು ಅಂತ ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡೀನಿ ಎಲ್ಲರೂ ಮಧ್ಯಮ ವರ್ಗದವರು ಮತ್ತು ಟಿ ವಿ ಚಾನೆಲ್ ಪತ್ರಕರ್ತ ವರ್ದಿಗ್ರವರು ಸಹಕಾರ ಇರಬೇಕು ತಾವು ಕೂಡ ಕಮಿಷನರ್ ಎಸ್ ಪಿ ಬಳಿ ಮಹಾನಗರ ಪಾಲಿಕೆ ಆಯುಕ್ತ ಜಿಲ್ಲಾಧಿಕಾರಿ ಬಳಿ ಹೋಗಿ ಸಿಗಿ ಸಾರ್ವಜನಿಕ ಇಶ್ಯೂ ಅದ ಇದು ಸಂಘಟನೆ ಮಾಡಿವು ನಮ್ಮದಲ್ಲ ನಾವು ಎಲ್ಲರ ದೇಶದಿಂದ ನಾವು ನೂರಾರು ಹೋರಾಟ ಮಾಡಿವು ಅಂದರೂ ನ್ಯಾಯ ಸಿಕ್ಕಿಲ್ಲ ನಾವು ಇದು ಭಾಳ ಬೇಸತ್ತಾಗಿ ನಾನು ಇವತ್ತು ಪ್ರೆಸ್ ಬಿಟ್ ಮಾಡ್ತಾ ಇದ್ದೀನಿ ಇದು ಇವತ್ತಿಗೆ ಮುಗಿಯಲ್ಲ ಇದು ಅಲ್ಲಿಂದು ವರ್ಗಾವಣೆ ವರ್ಗಾಯಿಸೋವರೆಗೂ ನಾನು ಬಿಡಲ್ಲ ಇದು ದಯವಿಟ್ಟು ತಂದು ನಾನು ಸಹಕಾರಿಯಲ್ಲಿ ಪತ್ರಿಕೆ ಮಾಧ್ಯಮದವ್ರದ್ದು ಅಂತ ನಾನು ಇತ್ತು ನಮಗೆ ಬಯಸ್ತಾ ಇದ್ದೀನಿ ಧನ್ಯವಾದಗಳು ಸರ್ ಎಷ್ಟು ವರ್ಷ ಇತ್ತು ವಿಷಯ ಇದು ಸೆಡ್ಡಾಗಿ ಹದಿನೈದರಾಗ ಹಾಕಿ ಸರ್ ಎಷ್ಟು ಹದಿನ ಹದಿನಾರದಾಗೆ ಹದಿನಾರದಾಗಂತು ಸೊ ಎಷ್ಟು ಸೆಡ್ ಹದಿನಾರದಾಗೆ ಇಲ್ಲಪ್ಪ ಅಂದ್ರೆ ಭೀ ಒಂದು ಎರಡು ನೂರ ಐವತ್ತು ಸೆಟ್ಗಳು ಎರಡು ನೂರ ಐವತ್ತು ಸೆಟ್ ಅವ ಅವ್ರೆ ತಮ್ಮ ತಮ್ಮ ದುಡ್ಡಲಿಂದೇ ಅವರು ಡಬ್ಬಗಳು ಹಾಕ್ಕೊಂಡ್ರೆ ಮಹಾನಗರ ಪಾಲಿಕೆಗೆ ಮಳಿಗೆಗಳು ಕಟ್ಟಿ ಕೊಡ್ಬೇಕಾಗಿತ್ತು ಅವ್ರೂ ಅದು ಕಟ್ ಕಟ್ಟಿಲ್ಲ ಕೂಡ ಅಂದರು ಕೆಲವು ಕಟ್ಟಿದ್ದ ವ್ಯಾಪಾರಸ್ಥರು ಅವರು ಡಬ್ಬಿಗಳು ಹಾಕ್ಕೊಂಡ್ರೆ ಅಲ್ಲಿ ಅನುಕೂಲ ಇಲ್ಲ ವಿದ್ಯುತ್ ಅನುಕೂಲ ನೀರಿಂದು ಶೌಚಾಲಯ ಅಲ್ಲಿ ಶಿಸ್ತು ಸ್ ಅದು ಮಾಡೋ ಕೆಲಸ ಮಹಾನಗರ ಪಾಲಿಕೆ ಸಂಚಾರಿ ಪೊಲೀಸರು ಅವರಿಗೆ ಇಲ್ಲಿಂದ ಎತ್ತಂಗಡಿ ಮಾಡಿ ಹೊರಗಡೆ ಮಾಡಿ ಇಲ್ಲಿ ಮಾಡಿದ್ರೆ ಎಷ್ಟೋ ಸಾರ್ವಜನಿಕ ಅನುಕೂಲ ಆಗುತ್ತೆ ಇದು ಒಳ್ಳೆಯ ಇಶ್ಯೂ ಅದ ಎಲ್ಲರೂ ಸಹಕಾರ ಮಾಡಬೇಕು ನಾನು ವಿನಂತಿಸ್ತೀನಿ ತಮ್ಮಲ್ಲಿ ಧನ್ಯವಾದಗಳು ಸೂರು ಜಗನ್ನಾಥರು ವಾಸಿ